ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel. Friends, ನಾನಿವತ್ತು ಕೆಸುವಿನ ಸೊಪ್ಪಿನ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮಲೆನಾಡವರು ಈ ವಿಡಿಯೋ ನೋಡ್ತಾ ಇದ್ದರೆ ಹೇಳ್ಬೋದು, ಏನು ಕೆಸುವಿನ ಸೊಪ್ಪು ಸಾಂಬಾರು ಮಾಡೋದೇನು ದೊಡ್ಡ ಮಹಾನ ಅಂತ. ಈ ವಿಡಿಯೋನ ಎಲ್ಲ ಸೈಡವರು ನೋಡ್ತಾ ಇರೋದ್ರಿಂದ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಕೆಲವ್ರಿಗೆ ಈ ಸೊಪ್ಪಿನ ಬಗ್ಗೆ ಮಾಹಿತಿನೂ ಇರಲ್ಲ, ಹಾಗಾಗಿ ನಾನಿದು ಅಕ್ಕ ಊರಿಂದ ಬರುವಾಗ ಕೆಸುವಿನ ಸೊಪ್ಪನ್ನ ತೊಗೊಬಂದು ಕೊಟ್ಟಿದ್ಲು. ಇದನ್ನು ನಾನು ನೀಟಾಗಿ ತೊಳೆದು ಎತ್ತಿಕೊಂಡಿದ್ದೆ. ಇವಾಗ ಒಂದು ಬಟ್ಟೆ ಸಹಾಯದಿಂದ ನೀಟಾಗಿ ಹಿಂದೆ ಮುಂದೆ ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಏಕೆಂದರೆ ಮಳೆಗಾಲ ಆಗಿರೋದ್ರಿಂದ ಹುಳ ಎಲ್ಲ ಮೊಟ್ಟೆ ಇಟ್ಟಿರೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಇದು ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ, ಅಲ್ಲದೆ ಇದು ನನ್ನ ಫೇವ್ರೇಟ್ ಕೂಡ. ನಾನಿವತ್ತು ಇದನ್ನು ಹೆಚ್ಚಿ ಸಾಂಬಾರು ಮಾಡ್ತಾಯಿಲ್ಲ, ಇದನ್ನು ಗಂಟು ಕಟ್ಟಿಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಹಿಂದಿನ ಕಾಲದಲ್ಲೆಲ್ಲ ಇದನ್ನು ಜಾಸ್ತಿ ಮಾಡ್ತಾಯಿದ್ರು. ಹಳೊಬ್ಬರು ಇದ್ದರೆ, ಅಂದರೆ ವಯಸ್ಸಾಗಿರೋರೆಲ್ಲ ಇರ್ತಾರೆ, ಆದರೂ ಅವರು ಇದ್ದರೆ ಈ ಗಂಟನ್ನು ನೀಟಾಗಿ ಕಟ್ಟಿ ಸಾಂಬಾರು ಮಾಡ್ತಾರೆ, ತುಂಬ ಚೆನ್ನಾಗಿರತ್ತೆ. ನನಗೆ ಗಂಟು ಕಟ್ಟೋಕ್ಕೆ ನಾನೇನು ಅಷ್ಟು ಎಕ್ಸ್ಪರ್ಟ್ ಅಲ್ಲ, ಹಾಗೆ ಹೇಗೆ ನನಗೆ ಗೊತ್ತು ಆ ರೀತಿ ಕಟ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕೈಯಲ್ಲೇ ರೋಲ್ ಮಾಡಿಕೊಂಡ್ರೆ ಅದು ನಾವು ಕಟ್ಕೊಬೋದು. ಅಲ್ಲದೆ ಈ ಕೆಸುವಿನ ಸೊಪ್ಪನ್ನ ನೀವು ಇವತ್ತು ತೊಗೊಂಬಂದು ಇವತ್ತೇ ಸಾಂಬಾರು ಮಾಡೋದಕ್ಕೆ ಅಥವಾ ಗಂಟು ಕಟ್ಟೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಏಕೆಂದರೆ ಎಲೆ ಎಲ್ಲ ಒಡ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಹಾಗಾಗಿ ನೀವು ನಾಳೆ ಏನಾದರೂ ಸಾಂಬಾರು ಮಾಡ್ತೀನಿ ಅಂದರೆ ಇವತ್ತಿನೇ ಸೊಪ್ಪನ್ನ ಕುಯ್ದಿಟ್ಟರೆ ನಿಮಗೆ ಈಸಿ ಆಗುತ್ತೆ. ನೋಡಿ, ಈ ರೀತಿ ನಾನು ಎಲ್ಲ ಗಂಟನ್ನು ಕಟ್ಕೊಂಡಿದ್ದೀನಿ. ಇದನ್ನು ಮಾಡೋದು ತುಂಬ ಈಸಿ, ಇದಕ್ಕೆ ಅಷ್ಟೊಂದು ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ಇಲ್ಲಿ ಇದು ಈರುಳ್ಳಿ ತೊಗೊಂಡಿದ್ದೀನಿ ನಾನು, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಕಡ್ಡೆಯಷ್ಟು ಕರಿಬೇವಿನ ಸೊಪ್ಪು, ಇದು 1 ಟೇಬಲ್ ಸ್ಪೂನ್ ಜೀರಿಗೆನ ಸ್ವಲ್ಪ ಬಿಸಿ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ತರಿ ತರಿಯಾಗಿ. ಇದು ಖಾರದ ಪುಡಿ, ಧನಿಯಾ ಪುಡಿ, ಇದು ಬಂದು ರುಚಿಗೆ ತಕ್ಕಷ್ಟು ಉಪ್ಪು, ಇದು ಹುಳಿ. ಮೇಯ್ನ್ ಈ ಸಾಂಬಾರಿಗೆ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಹುಳಿ ಮುಂದಿದ್ರೆ ಚೆನ್ನಾಗಿರುತ್ತೆ. ಇದು ಬಂದು ಹಿರ್ಳಿಕಾಯಿ ರಸ, ಹಿರಳಿಕಾಯಿ ಅಂತ ಹೇಳ್ತೀರಲ್ಲ ಅದು. ನಿಮ್ಗೆ ಅದೇನಾದ್ರು ಸಿಕ್ಕಿಲ್ಲ ಅಂದರೆ ಹುಣಸೆಹಣ್ಣಿನ ರಸ ಅಥವಾ ನಿಂಬೆಹಣ್ಣು ರಸನೂ ತೊಗೊಬೋದು. ಆದರೆ ಈ ಥರ ಹಿರಳಿಕಾಯಲ್ಲಿ ತುಂಬ ಚೆನ್ನಾಗಾಗತ್ತೆ ರುಚಿ, ಅದಕ್ಕೋಸ್ಕರ ನಾನು ಹಿರಳಿಕಾಯಿನ ನನಗಿತ್ತು, ಹಾಗಾಗಿ ನಾನು ಅದನ್ನೇ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಎಣ್ಣೆ ಬೇಕಾಗತ್ತೆ ಮತ್ತು ಅರಿಶಿನ ಪುಡಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್. ಸಾಂಬಾರು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದ್ರ ಟೇಸ್ಟು ಮಲೆನಾಡವರಿಗೆ ಗೊತ್ತಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಜನ ಇಷ್ಟಪಡ್ತಾರೆ. ಮತ್ತು ಇದು ಸೊಪ್ಪು ಗಂಟು ಕಟ್ಟಿಟ್ಕೊಂಡಿದ್ನಲ್ಲ ಅದು. ಇವಾಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ ಮಡಿಕೆನಲ್ಲಿ. ಆಲ್ಮೋಸ್ಟ್ ನೀವು ಯಾವುದೇ ಸಾಂಬಾರು ಹುಳಿ ಹಾಕಿ ಮಾಡೋದಿರುತ್ತಲ್ಲ ಅದನ್ನು ಆದಷ್ಟು ಮಡಿಕೆನಲ್ಲಿ ಮಾಡೋದಕ್ಕೆ ಟ್ರೈ ಮಾಡಿ. ಇಂಡಲಿಯಮ್ಮು ಆ ಥರ ಏನಾದರೂ ನೀವು ಯೂಸ್ ಮಾಡಿದ್ರೆ ಸ್ಟೀಲ್ ಅಂತಂದರೆ ಪಾತ್ರೆನೂ ಹಾಳಾಗುತ್ತೆ ಮತ್ತು ಅದು ಹೆಲ್ತಿಗೂ ಒಳ್ಳೆಯದಲ್ಲ, ಅದಕ್ಕೋಸ್ಕರ. ಇವಾಗ ಸ್ವಲ್ಪ ಬಾಣಲಿ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಮತ್ತು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಏನು ತುಂಬ ಫ್ರೈ ಆಗಬೇಕು ಅಂತೀನಿ, ಒಂದು 50% ಫ್ರೈ ಆದರೆ ಸಾಕಾಗತ್ತೆ. ಇವಾಗ ಇದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ.
ಇದರಲ್ಲೂ 2-3 ಥರ ಕೆಸ ಎಲ್ಲ ಇರುತ್ತೆ. ನಾನಿವತ್ತಿಲ್ಲಿ ಊರ್ಗೆಸ ಅಂತ ಹೇಳ್ತಾರಲ್ಲ, ಅದನ್ನು ತೊಗೊಂಡಿರೋದು. ಇವಾಗ ಸೊಪ್ಪನ್ನ ಗಂಟು ಕಟ್ಟಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕಿದ ಮೇಲೆ ಜಾಸ್ತಿ ಸೌಟು ಆಡ್ಸೋದಕ್ಕೆ ಹೋಗಬೇಡಿ, ನಿಧಾನವಾಗಿ ಸೌಟು ಆಡಿಸಿ. ಯಾಕೆಂದರೆ ಗಂಟೆಲ್ಲ ಮತ್ತೆ ಬಿಚ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಈರುಳ್ಳಿ ಎಲ್ಲ ಮೇಲೆ ಕೆಳಗೆ ಆದರೆ ಸಾಕಾಗತ್ತೆ. ಸೊಪ್ಪೆಲ್ಲ ಕೆಳಗೆ ಹೋಗಿ ಸ್ವಲ್ಪ ಈರುಳ್ಳಿ ಎಲ್ಲ ಮೇಲೆ ಬಂದರೆ ಸಾಕಾಗತ್ತೆ. ಒಂದು ಅರ್ಧ ನಿಮಿಷ ಈ ರೀತಿ ಫ್ರೈ ಮಾಡ್ಕೊಳ್ಳಿ ಇದನ್ನು. ಸೊಪ್ಪು ಬಲ್ತಿಲ್ಲ ಎಳೆದಿತ್ತಂದರೆ ಬೇಗ ಅಂದರೆ ಬೇಗ ಆಗಿಬಿಡುತ್ತೆ. ಸಾಂಬಾರು ಮಾಡೋದಕ್ಕೂ ಅಷ್ಟೊಂದೇನು ಟೈಮ್ ತಗೊಳ್ಳಲ್ಲ. ಇವಾಗ ಇದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊಪ್ಪು ನೀವು ಯಾವುದೇ ಸೊಪ್ಪು ಸಾಂಬಾರು ಮಾಡುವಾಗ ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಯಾಕೆಂದರೆ ನಾವು ಹಾಕುವಾಗ ಸೊಪ್ಪುದು ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ತಕ್ಷಣ ಅದು ಬೆಂದಮೇಲೆ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಒಂದು ಅರ್ಧ ಲೋಟ ನೀರು ಹಾಕಿ ಇದನ್ನು ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಒಂದು 2ರಿಂದ 3 ನಿಮಿಷ ಸಾಕಾಗತ್ತೆ ಇದು ಬೇಯೋದಕ್ಕೆ. ಈ ಒಂದು ಮುಚ್ಚಳ ಮುಚ್ಚಿ ನಾನು ಬೇಯೋಕೆ ಇಡ್ತಾಯಿದ್ದೀನಿ. ಜಸ್ಟ್ ಒಂದು ಕುದಿ ಬಂದರೆ ಸಾಕಾಗತ್ತೆ, ಬೇಯ್ದುಬಿಡತ್ತೆ, ಬೇಗ ಬೆಂದ್ಬಿಡುತ್ತೆ ಸೊಪ್ಪಿದು. ನೋಡಿ ಇವಾಗ ಇಷ್ಟಾಗಿದೆ. ಇವಾಗ ಇದಕ್ಕೆ ನಾವು ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊತ ಬರಬೇಕು. ಮತ್ತು ಈ ಸೊಪ್ಪಿಗೆ ಯಾವುದೇ ಕೆಮಿಕಲ್ ಸಹ ಹಾಕಿರಲ್ಲ. ನೋಡಿ ಇವಾಗ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಖಾರದ ಪುಡಿನ ಮಿಕ್ಕಿಸ್ಕೊತಾ ಇದ್ದೀನಿ. ಧನಿಯಾ ಪುಡಿ ಇದು ಅಷ್ಟೇ ಒಂದು ಟೇಬಲ್ ಸ್ಪೂನ್ ಅಷ್ಟಿದೆ. ಇದ್ರ ಜೊತೆಗೆ ಜೀರಿಗೆ ಪುಡಿನೂ ಸಹ ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ಇದು ಅಷ್ಟೇ ಸ್ವಲ್ಪ ಮಿಕ್ಕಿಸ್ಕೊತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಆಡ್ಸೋದಕ್ಕೆ ಹೋಗಬೇಡಿ ಸೌಟೆಲ್ಲ. ನೋಡಿ ಇಷ್ಟಾದರೆ ಸಾಕಾಗತ್ತೆ. ನೀರು ಅಷ್ಟೇ ತುಂಬ ಜಾಸ್ತಿ ಹಾಕಬೇಡಿ. ಇವಾಗ ನೀವು ಇದಿಷ್ಟಾದಮೇಲೆ ಹುಳಿ ಹಾಕ್ಕೊತಾ ಇದ್ದೀನಿ. ಹುಳಿನ ನೋಡಿ ಹಾಕ್ಕೊಳ್ಳಿ. ನಾನು ಒಂದು ಹುರುಳಿಕಾಯಿನ ರಸ ತೆಗೆದಿಟ್ಕೊಂಡಿದ್ದೀನಿ, ನೀವು ಹುಳಿನ ನೋಡಿ ಹಾಕ್ಕೊಳ್ಳಿ. ಮತ್ತು ಹುಳಿ ಹಾಕೋದಕ್ಕೂ ಮೊದಲು ನೀವು ಇದ್ರದ್ದು ಉಪ್ಪು ಖಾರ ಇದೆಲ್ಲ ರುಚಿ ನೋಡೋದಕ್ಕೆ ಹೋಗ್ಬೇಡಿ. ಯಾಕೆಂದರೆ ಬಾಯಿ ತುರ್ಸತ್ತೆ, ನೆವೆ ಆಗತ್ತೆ ಅಂತ ಹೇಳ್ತಾರಲ್ಲ ಬಾಯಿ, ಆ ರೀತಿ. ಹುಳಿ ಹಾಕಿದ್ಮೇಲೆ ನಿಮಗೆ ನೋಡಿಕೊಂಡು ನಿಮಗೆ ಹುಳಿ ಬೇಕಂದರೆ ಸ್ವಲ್ಪ ಹುಳಿ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಖಾರದ ಪುಡಿ ಏನಾದರೂ ಬೇಕಂದರೆ ಇವಾಗ ಮತ್ತೆ ಆ್ಯಡ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಖಾರದ ಪುಡಿ ಮಿಕ್ಕಿಸ್ಕೊಂಡಿದ್ದೆಲ್ಲ, ಇನ್ನೂ ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು, ಅದಕ್ಕೋಸ್ಕರ ಸ್ವಲ್ಪ ಖಾರನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಮಿಕ್ಕಿರೋ ಜೀರಿಗೆ ಪೌಡ್ರನ್ನು ಸಹ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಇದು ಜಾಸ್ತಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ ಇವಾಗ ಇಷ್ಟ ಆಗಿದೆ. ನೀಟಾಗಿ ಇದನ್ನೊಂದು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮತ್ತೆ ಕುದಿಯೋದಕ್ಕೆ ಬಿಡಬೇಕು. ಇದನ್ನು ಅಷ್ಟೇ ತುಂಬ ಹೊತ್ತೇನು ಬೇಯಿಸಬೇಕು ಅಂತೇನಿಲ್ಲ, ಒಂದು 3 ನಿಮಿಷ ಬೇಯಿಸ್ಕೊಂಡ್ರೆ, ಇದೆಲ್ಲ ಹಾಕಿ ಒಂದು 3 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಒಟ್ಟೊಂದು 5ರಿಂದ 10 ನಿಮಿಷದಲ್ಲಿ ನಿಮಗೆಲ್ಲ ಸಾಂಬಾರು ಆಗೋಗತ್ತೆ. ಅಂದರೆ ಸೊಪ್ಪು ಎಳೆದಿರಬೇಕು, ನೀವು ಬಲ್ತಿರೋ ತೊಗೊಂಡ್ರೆ ಸ್ವಲ್ಪ ಟೈಮ್ ಆಗುತ್ತೆ. ನಾನು ಇದು ಆ ಸೊಪ್ಪು ಎಳೆದಿತ್ತು. ಇದೆಲ್ಲ ಆದಮೇಲೆ ಕೊನೆಯದಾಗಿ ಒಂದು ಒಗ್ಗರಣೆ ಹಾಕ್ಕೊಬೇಕು. ಒಂದು ಜಾಸ್ತಿ ಏನು ಎಣ್ಣೆ ಬೇಕಂತಿಲ್ಲ ಇದಕ್ಕೆ, ನಾವು ಮೊದಲೇ ಎಲ್ಲ ಎಣ್ಣೆ ಹಾಕಿರೋದ್ರಿಂದ 1 ಟೇಬಲ್ ಸ್ಪೂನ್ ಎಣ್ಣೆ, ಒಂದೆರಡು ಕಾಳು ಸಾಸಿವೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ. ಮೇಯ್ನ್ ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಾಗತ್ತೆ. ಮತ್ತು ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ ಇದು ಬೆಳ್ಳುಳ್ಳಿ ಒಗ್ಗರಣೆನ. ತಕ್ಷಣ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಬೆಳ್ಳುಳ್ಳಿ ಎಲ್ಲ ಬೇಗ ಕಪ್ಪಾಗಿಬಿಡುತ್ತೆ, ಅಷ್ಟು ಫ್ಲೇವರ್ ಬಿಡಲ್ಲ.
ನೋಡಿ, ಇವಾಗ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿರೋದಿದು. ಇವಾಗ ಇದಕ್ಕೆ ಒಂದು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕಿ ಇದನ್ನು ಅಷ್ಟೇ ಒಂದು ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಸೊಪ್ಪು ಜೊತೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೊಪ್ಪು ಜೊತೆ ಸೇರಿಸಿದ ತಕ್ಷಣವೇ ನೀವು ಒಂದು ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ಸ್ಟವ್ ಆಫ್ ಮಾಡಿಬಿಡಿ. ಏಕೆಂದರೆ ಈ ಬೆಳ್ಳುಳ್ಳಿದು ಪರಿಮಳ ಆಚೆ ಹೋಗಬಾರ್ದು, ಸೊಪ್ಪೊಳಗಡೆ ಎಲ್ಲ ಮಿಕ್ಸ್ ಆಗಬೇಕು. ಆವಾಗ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ಇದೆಲ್ಲ ಹಾಕಿದ್ನಿ, ಒಂದು ಮುಚ್ಚಳ ಮುಚ್ಚಿ ಇವಾಗ ಇದಕ್ಕೆ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಏಕೆಂದರೆ ಸಾಂಬಾರೆಲ್ಲ ಆಲ್ರೆಡಿ ಕುದ್ದಿರುತ್ತೆ, ಅದಕ್ಕೋಸ್ಕರ. ಇದು ಅನ್ನದ ಜೊತೆಗೆ ರೊಟ್ಟಿ ಜೊತೆಗೆಲ್ಲ ತುಂಬ ಚೆನ್ನಾಗಾಗತ್ತೆ. ಇದು ಮುದ್ದೆ ಜೊತೆಲ್ಲ ಅಷ್ಟು ಚೆನ್ನಾಗಿ ಸೆಟ್ ಆಗಲ್ಲ. ನೋಡಿ, ಇವಾಗ ಸಾಂಬಾರು ರೆಡಿಯಾಗಿದೆ. ಅಲ್ಲದೆ ಈ ಕೆಲವೊಂದು ಸೊಪ್ಪುಗಳಿಗೆ ನಾವು ಕೆಮಿಕಲೆಲ್ಲ ಹಾಕಲ್ಲ. ಇವಾಗ ನುಗ್ಗೆ ಸೊಪ್ಪು ಅಥವಾ ಗಾಣಕೆ ಸೊಪ್ಪು, ಈ ಥರ ಕೆಸುವಿನ ಸೊಪ್ಪಿಗೆ ಅದು ತುಂಬ ಒಳ್ಳೆಯದು ಹೆಲ್ತಿಗೆ. ಆದರೆ ಈ ಸೊಪ್ಪು ಬಾಡಿಗೆ ತುಂಬ ಹೀಟು, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡ್ಕೊತೀನಿ. ಮತ್ತು ಸಾಂಬಾರು ಇದು ಜಾಸ್ತಿ ಬೇಕು ಅಂತೀನಿಲ್ಲ, ಸ್ವಲ್ಪ ಸಾಂಬಾರಿದ್ದರೆ ಸಾಕಾಗತ್ತೆ. ನಾನಿಲ್ಲಿ ಇವತ್ತು ಅನ್ನ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸಾಂಬಾರಂತೂ. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ಈ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಮಲ್ನಾಡು ಸ್ಪೆಷಲ್ ಕೆಸುವಿಂದು ಗಂಟಿನ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಜೊತೆ ಅಂತೂ super combination. Thank you friends, thank you so much for watching. Bye bye, next ವೀಡಿಯೋದಲ್ಲಿ ಸಿಗ್ತೀನಿ.